ಎಲ್ಲರಿಗೂ ನಮಸ್ಕಾರ. ದಬಗಾರ ಕಿಚನ್ನಿಗೆ ಸ್ವಾಗತ. ಇವತ್ತು ನಾನು ಪಪ್ಪಾಯಿ ಒಣಬಜ್ಜಿ ಮಾಡ್ತಾ ಇದ್ದೆ. ಮೊದಲು ನಾನು ಹಸಿ ಪಪ್ಪಾಯಿ ತೆಗೆದುಕೊಂಡು ತೊಳೆದು ಸಿಪ್ಪೆ ತೆಗಿತಾ ಇದ್ದೇನೆ. ಈಗ ಸಿಪ್ಪೆ ತೆಗೆದಾಯ್ತು. ಇದು 4 ಹೋಳು ಮಾಡಿ ಚೆನ್ನಾಗಿ ತೊಳೆದು ಆಮೇಲೆ ತುರಿಬೇಕು. ಈಗ ಒಣಬಜ್ಜಿಗೆ ಏನೇನು ಸಾಮಗ್ರಿ ಬೇಕು ನೋಡೋಣ. ಒಂದು ದೊಡ್ಡ ಕಪ್ಪು ಆಗುವಷ್ಟು ತುರಿದ ಪಪ್ಪಾಯಿ, ಒಂದು ಸಣ್ಣ ಕಪ್ನಲ್ಲಿ ಕಾಯಿ ತುರಿ ತಕೊಳ್ಳಿ. ಹಾಗೆಯೇ ಒಂದು ಚಮಚ ಸಾಸಿವೆ ಕಾಳು, 2 ಚಮಚ ಉದ್ದಿನಬೇಳೆ, 4ರಿಂದ 5 ಹಸಿಮೆಣಸು ಹಾಕೊಂಡಿದ್ದೇನೆ ಹಾಗೂ ಒಂದು ನಿಂಬೆಹಣ್ಣು. ಒಂದು ಪಾತ್ರೆಯಲ್ಲಿ 2 ಲೋಟ ನೀರು ಹಾಕಿ ಅರ್ಧ ಚಮಚ ಉಪ್ಪು ಹಾಕಿ ಸ್ವಲ್ಪ ಕುದಿಲಿಕ್ಕೆ ಬಿಡಿ. ಒಂದು ಕುದಿ ಬಂದ ಮೇಲೆ ತುರಿದ ಪಪ್ಪಾಯಿ ಹಾಕೊಳ್ಳಿ. ಇದನ್ನ 6ರಿಂದ 8 ನಿಮಿಷ ಬೇಯಿಸ್ಕೊಳ್ಳಿ. ಜಾಸ್ತಿ ಬೇಯಿಸಿದ್ರೆ ತುಂಬಾ ಮೆತ್ತಗಾಗ್ತದೆ. ಇದು ಬೇಯುವಷ್ಟರಲ್ಲಿ ಅರ್ಧ ಕಪ್ ಕಾಯಿ ತುರಿಗೆ ಹುರಿದ ಹಸಿಮೆಣಸಿನಕಾಯಿ ಹಾಕಿ ಬೇಯಿಸ್ಕೊಳ್ಳೋಣ. ಇದು ಸ್ವಲ್ಪ ಜರಿ ಜರಿಯಾಗೇ ಇರಲಿ. ಈಗ 2 ಚಮಚ ಎಣ್ಣೆ ಕಾಯ್ಲಿಕ್ಕಿಟ್ಟಿದ್ದೇನೆ. ಉದ್ದಿನಬೇಳೆ, ಸಾಸಿವೆ ಕಾಳು ಹಾಕಿ ಹುರ್ಕೊಳ್ಳೋಣ. ಈಗ ಅರ್ಶಿನ, ಚಿಟಿಕೆ ಇಂಗು ಹಾಕ್ಕೊಂಡು ತೊಳಸಿ. ರುಬ್ಬಿಕೊಂಡ ಮಸಾಲೆಗೆ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡೋಣ. ಮತ್ತೆ ಇದಕ್ಕೆ ನಿಂಬೆ ರಸ, ಉಪ್ಪು ಹಾಕಿ ಮಿಕ್ಸ್ ಮಾಡೋಣ. ಈಗ ಪಪ್ಪಾಯ ತುರಿ ಚೆನ್ನಾಗಿ ಬೆಂದಿದೆ ಮತ್ತು ತಣ್ಣಗಾಗಿದೆ. ಈಗ ಸೋಸ್ಕೊಂಡು ಗಟ್ಟಿಯಾಗಿ ಹಿಂಡ್ಕೊಳ್ಳೋಣ. ಇದಕ್ಕೆ ಚೂರು ನೀರಿರಬಾರ್ದು, ಗಟ್ಟಿಯಾಗಿ ಹಿಂಡ್ಕೊಳ್ಳಿ. ಜಾಸ್ತಿ ಬೆಂದ್ರೆ ಈ ತರ ಉದುರು ಉದುರಾಗಿ ಬರುವುದಿಲ್ಲ. ಈಗ ಪಪ್ಪಾಯ ತುರಿಯನ್ನ ಮಸಾಲೆಗೆ ಮಿಕ್ಸ್ ಮಾಡೋಣ. ಈಗ ಪಪ್ಪಾಯಿ ಒಣಬಜ್ಜಿ ರೆಡಿಯಾಗಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ರುಚಿ ಹೆಂಗಿತ್ತು ಹೇಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು Havyaka ರುಚಿಯೊಂದಿಗೆ ಬರ್ತೇನೆ. ನಮಸ್ಕಾರ.